ಮೃಗಾಲಯದಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಇಪ್ಪತ್ತೆಂಟು ಕೃಷ್ಣ ಮೃಗಗಳ ಸಾವನ್ನಪ್ಪಿದ ಘಟನೆ ಬೆಳಗಾವಿ ಜಿಲ್ಲೆ ಕಿತ್ತೂರು ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಘಟನೆ ನಡೆದಿದೆ ಏಕಾಏಕಿ ಕೃಷ್ಣ ಮೃಗಗಳ ಸಾವಿನಿಂದ ಬೆಚ್ಚಿಬಿದ್ದ ಜನರು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ದಿಂದ ಸತ್ತಿರುವ ಶಂಕೆ ವ್ಯಕ್ತಪಡಿಸಿದ್ದಾರೆ ಘಟನಾ ಸ್ಥಳಕ್ಕೆ ಎಸಿಎಫ್ ನಾಗರಾಜ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಎರಡು ದಿನದ ಹಿಂದೆ ಮೃತಪಟ್ಟ ಕೃಷ್ಣ ಮೃಗಗಳ ಮೃತದೇಹ ಲ್ಯಾಬ್ಗೆ ರವಾನೆ ಮಾಡಲಾಗಿದೆ ಈ ಕುರಿತು ಅರಣ್ಯ ಅಧಿಕಾರಿಗಳು ಮಾತನಾಡಿದ್ದು ಮರಣೋತ್ತರ ಪರೀಕ್ಷೆ ಕಳಿಸಲಾಗಿದೆ ಎಂದರು ಇವತ್ತು ನಮ್ಮ ಬೆಳಗಾವಿಯ ಕಿತ್ತುರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ ಕೃಷ್ಣ ಮೃಗ ಅಂತ ಒಂದು ಇದು ಪ್ರಾಣಿ ಸುಮಾರು ಒಂದು ಇಪ್ಪತ್ತು ಸಾವನ್ನಪ್ಪಿದೆ ಅದ್ರದ್ದು ಮೇಲ್ನೋಟಕ್ಕೆ ನಮ್ಮ ಡಾಕ್ಟರ್ಸ್ ಹೇಳೋ ಇದ್ರ ಪ್ರಕಾರ ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅಂತೇಳಿ ಅದ್ರ ಪ್ರಕಾರ ಅದನ್ನ ಚೆಕ್ ಮಾಡ್ಲಿಕ್ಕೆ ಯಾಕಂದ್ರೆ ಒಂದೇ ಸಲ ಈಗ ನಮ್ಮ ಈ ಜೀವದಲ್ಲಿ ಆಗ್ತಾ ಇರೋದು ಫಸ್ಟ್ ಇನ್ಸಿಡೆಂಟ್ ಈ ತರ ಹಂಗಾಗಿ ನಾವು ಮೈಸೂರು ಮತ್ ಬನ್ನರ್ಘಟ್ಟದಲ್ಲಿ ಎಕ್ಸ್ಪರ್ಟ್ಸ್ ಡಾಕ್ಟರ್ಸ್ನೆಲ್ಲ ಕೇಳಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ ಅವರು ಬರ್ತಾ ಇದಾರೆ ಇದ್ರದ್ದು ಅಂದ್ರೆ ಪಕ್ಕ ಯಾವ ಡಿಸೀಜನ್ ದಾನ ಆಗಿದೆ ಏನು ಅಂತ ತಿಳ್ಕೊಳಕ್ಕೆ ಸಾಯಂಕಾಲದ ಅವರು ಇದು ಆಗ್ಬಾರ್ದಾಗಿತ್ತು ಅಂತ ನಮ್ಮದು ಕೃಷ್ಣ ಮೃಗ ಬ್ಲಾಕ್ ಅಂತ ಟೋಟಲ್ ಅದ ಮೂವತ್ತೆಂಟಿದ್ವು ಮೊನ್ನೆ ಹದಿಮೂರನೇ ತಾರೀಕಿಗೆ ಎಂಟು ಸತ್ತಿದ್ದು ಪಾಪ ಅದ್ರದ್ದು ನಾವು ಇದನ್ನ ಮಾಡಿದ್ವಿ ಏನು ಪೋಸ್ಟ್ ಮಾರ್ಟಮ್ ಮಾಡಿ ಪ್ರೊಸೀಜರ್ ಪ್ರಕಾರ ಮಾಡಿ ಸ್ಯಾಂಪಲ್ಸ್ ಎಲ್ಲ ನಾವು ಇದಕ್ಕೆ ಬನ್ನಿರ್ಘಟ್ಟ ಇದಕ್ಕೆ ಲ್ಯಾಬಿಗೆ ಕಳಿಸಿದ್ದೀವಿ ಅದ್ರದ್ದು ರಿಪೋರ್ಟ್ ಇವತ್ತು ನಾಳೆ ಬರೋದಿದೆ ಮತ್ತು ಇವತ್ತು ಸೇಮ್ ಅದೇ ಇನ್ಸಿಡೆಂಟ್ ಆಗಿದೆ ಇವತ್ತು ಇಪ್ಪತ್ತಾಗಿದೆ ಇಪ್ಪತ್ತೆಂಟಾಗಿದೆ ಮೊನ್ನೆ ಹದಿಮೂರನೇ ತಾರೀಕಿಗೆ ಎಂಟು ಇವತ್ತೊಂದು ಇಪ್ಪತ್ತು ಹಾಗಾಗಿ ಇದು ಈಗ ಡಾಕ್ಟರ್ಸ್ ಬಂದ ಮೇಲೆ ಅದ್ರದ್ದು ಇದು ಯಾವ ಪಕ್ಕ ಯಾವ ಡಿಸೀಸು ಎದರಿಂದ ಇದು ಆಯ್ತು ಅಂತಂದೇಳಿ ಗೊತ್ತಾಗ್ತಾ ಇದೆ ಅದೇ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಮೇಲ್ವೋಟಕ್ಕೆ ಕೇಳಿದಾರ ನಮ್ಮ ಈಗ ಇಲ್ಲಿ ಹಸೂದಲ್ಲಿರೋ ಡಾಕ್ಟರ್ಸು ಅದನ್ನೇ ಹೇಳಿದಾರೆ ಆಮೇಲೆ ನಾವು ಮೈಸೂರಲ್ಲಿ ಈ ಥರ ಆಗ್ತಾ ಇದೆ ಹಿಂಗೆ ಸಡನ್ ಎಲ್ಲರೂ ಡೆತ್ ಆಗಿದೆ ಅಂದಮೇಲೆ ಆ ಡಾಕ್ಟರ್ಸು ಎಕ್ಸ್ಪರ್ಟ್ಸ್ ಅವರು ಮೈಸೂರು ಬೆಂಗಳೂರು ಡಾಕ್ಟರ್ಸು ಅವರು ಹಂಗೆ ಅಂದರು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅದು ಹಂಗೆ ಹಂಗಿದ್ರೆ ಮತ್ತು ಅದು ಒಂದು ಪ್ರಾಣಿಗೆ ಆಗಿದೆ ಅಂದರೆ ಅದು ಮುಸ್ಟ್ಲಿ ಅದಕ್ಕೆ ಇರ್ಬೋದು ಅಂತೇಳಿ ಹೇಳಿದಾರೆ ಅದಕ್ಕೆ ನಾವು ಅವ್ರು ಬಂದು ಇದನ್ನ ಮಾಡಲಿ ನಾವು ವೇಟ್ ಮಾಡೋನ್ ಅದು ಗೊತ್ತಾಗ್ತಾ ಇಲ್ಲ ನಮ್ಗೆ ಅಂದ್ರೆ ಎಲ್ಲರೂ ಎಲ್ಲ ಒಂದೇ ಸಲ ಇದು ಡೆತ್ ಆಗ್ತಾ ಇದೆ ಅಂದ್ರೆ ಮೋಸ್ಟ್ಲಿ ಯಾವ್ದೋ ಬ್ಯಾಕ್ಟೀರಿಯಲ್ ಇದನ್ನ ಇರ್ಬೋದು ಗೊತ್ತಿಲ್ಲ ಹಾ ಹಾ ಅಲ್ಲ ಅದು ಅದೇ ಗೊತ್ತಿಲ್ಲ ಈಗ ನಮ್ಗೆ ಅದು ಅದು ಡಾಕ್ಟರ್ಸ್ ಹೇಳ್ಬೇಕು ಯಾಕಂದ್ರೆ ಎಲ್ಲಾ ಎನ್ಕ್ಲೋಸರ್ಸ್ ಓಪನ್ ಇದೆ ಇವು ಓಪನ್ ಆಗೇ ಇರ್ತಾವ ಪ್ರಾಣಿ ಎಲ್ಲ ಇದು ಹಂಗಾಗಿ ಈಗ ಅವ್ರು ಡಾಕ್ಟರ್ಸ್ ಬಂದ್ಮೇಲೆನ ಹೇಳ್ಬೇಕು ಈಗ ಅದನ್ನು ಇಲ್ಲ ಇಲ್ಲ ಆಗಿಲ್ಲ ಆಗಿಲ್ಲ ಇಲ್ಲ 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 ಸೇಮ್ ನಮ್ಮ ಪಕ್ಕದಲ್ಲೇ ಗದಗ್ ಜೂ ಇದೆ ಅಲ್ಲಿನೂ ಏನು ಆತರ ಇನ್ಸಿಡೆಂಟ್ ಇಲ್ಲ ಸೇಮ್ ಪ್ರಾಣಿನೂ ಅಲ್ಲೇ ಇದೆ ಕೃಷ್ಣಮುರ್ಗೂ ಅಲ್ಲಿನೂ ಆಗಿಲ್ಲ ಇಲ್ಲ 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 ಯಾಕಂದ್ರೆ ನಾವು ರುಟೀನ್ ಡೈಲಿ ಏನು ಕೊಡ್ತೇವಲ್ಲ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಏನು ಕೊಡಬೇಕು ಅಂತ ಹೇಳಿ ನಾವು ಕೊಡ್ತಾ ಇದೀವಲ್ಲ ಅದನ್ನೇ ಕೊಡ್ತಾ ಇದೀವಿ ಯಾಕಂದ್ರೆ ಎಲ್ಲ ಜೂದಲ್ಲಿ ಏನು ಕೊಡ್ತಾ ಇದೀವಿ ಅದನ್ನೇ ಕೊಡ್ತಾ ಇದೀವಿ ಯಾಕಂದ್ರೆ ಹಂಗೆ ಏನಾರು ಆಹಾರದಲ್ಲಿ ಫುಡ್ ಪಾಯ್ಸನ್ ಆ ಥರ ಏನಾರು ಆಗಿತ್ತು ಅಂದ್ರೆ ಬೇರೆ ಪ್ರಾಣಿಗೂ ಅದೇನಾರು ಆಗ್ಬೋದಾಗಿತ್ತು ಇದು ಪರ್ಟಿಕ್ಯುಲರ್ಲಿ ಕೃಷ್ಣಬುರ್ಗಕ್ಕೆ ಆಗ್ತಾ ಇದೆ ಅಂದ್ರೆ ಅದು ಯಾವ ಡಿಸೀಸ್ ಅಂತ ಗೊತ್ತಾಗ್ಬಿಟ್ಟಾಗಿದೆ ಮಾಡಿದೀವಿ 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 ಅದಕ್ಕೆ ಅದಕ್ಕೆ ಅದು ಇನ್ಫೆಕ್ಷನ್ ಆಗಿದೆ ಅಂತಂದೇಳಿನ ನಾವು ಅಲ್ಲಿ ಈಗ ಸ್ವಲ್ಪ ಯಾರು ಬಿಡ್ತಾ ಇಲ್ಲ ಈಗ ಆ ಏರಿಯಾದಲ್ಲಿ ಮಾಡಿದ್ವಿ ಮಾಡಿದ್ವಿ ಅವಾಗಿಂದ ಮಾಡಿದೀವಿ ಅದೇ ಅದ್ರ ಎದುರು ಇನ್ಫೆಕ್ಷನ್ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ ಸ ಅದನ್ನು ಯಾಕೆ ಅಲ್ಲ ಅದನ್ನ ನಾವು ಸ್ಯಾಂಪಲ್ ಕಳಿಸಿದ್ವಿ ನಿನ್ನೆಲ್ಲ ಆಗಿದ್ರು ಸ್ಯಾಂಪಲ್ ಕಳಿಸಿದ್ವಿ ಅದು ಇವತ್ತು ನಾಳೆ ರಿಪೋರ್ಟ್ ಬರ್ತಾ ಇತ್ತು ಅದು ಏನಂತಂದು ಈಗ ಇದು ಮತ್ತೆ ಇವತ್ತು ಸ್ವಲ್ಪ ನಂಬರ್ಸ್ ಮಾಡತ್ತಲ್ಲ ಇದು ಇಪ್ಪತ್ತನತ್ಲೆ ನಾವು ಅವ್ರಿಗೆ ನೀವು ಬಂದ್ಬಿಡಿ ಅಂತ ಹೇಳಿದ್ವಿ ಹಂಗಾಗಿ ಬರ್ತಾ ಇದಾರೆ ಅವರು ಬಂದ ನಂತರ ಅದ್ರದ್ದು ಯಾವ್ದು ಪಕ್ಕ ವೈರಸ್ ಅಂತ ಹೇಳಿ ನಾನು ಮತ್ತೆ ನನ್ನ ಹೆಸರು ನಾಗರಾಜ್ ಸರ್ ನಾನು ಎ ಸಿ ಎಫ್ ಬೆಳಗಾವಿ ಮತ್ತೆ ಈ ಜೂದ್ದು ಡೆಪ್ಟಿ ಡೈರೆಕ್ಟರ್ Thank <laughs> you.